ಇನ್ನು ನೀವು ಹೊರಗಡೆ ಬಂದಮೇಲೆ ನಿಮ್ಮ ವೈಫ್ ಏನು ಹೇಳಿದ್ರು, ಹೊರಗಡೆ ಯಾವ ರೀತಿ ಆಡ್ತಾ ಇದ್ರಿ ಅನ್ನೋದ್ರ ಕುರಿತಾಗಿ, ಹಾಗೆ ಅವ್ರಿಗೆ ಇಷ್ಟ ಆಗಿದ್ದಿದ್ದ ಎಪಿಸೋಡ್ ಯಾವುದು ಅನ್ನೋದ್ರ ಕುರಿತಾಗಿ ಏನಾದರೂ ಡಿಸ್ಕಸ್ ಮಾಡಿದ್ರಾ?
ಮೇಡಮ್, ಡಿಸ್ಕಸ್ ಮಾಡೋಕ್ಕೆ ನನಗೆ ಯಾವುದೇ ಥರದ ಟೈಮ್ ಸಿಕ್ಕಿಲ್ಲ.
ಹ್ಞೂ
ಅವರೆಲ್ಲ ಹೇಳ್ತಾಯಿದ್ರು, ಎಲ್ಲರೂ ಮನೆಯವರೆಲ್ಲ ಸೇರಿ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಾಯಿದ್ರು ಅಂತ ಹೇಳ್ತಾಯಿದ್ರು.
ಹ್ಞೂ
ನನಗೆ ಸಿಕ್ಕರೆ ಎಲ್ಲರೂ ಹೇಳಿದ್ದು ಅದೇ ಮಾತು.
ಹ್ಞೂ ಅಂದರೆ ನಿಮಗೆ ಪದೇ ಪದೇ ಏಟಾಗ್ತಾ ಇತ್ತು, ಪದೇ ಪದೇ ಆಸ್ಪತ್ರೆಗೆ ಹೋಗ್ತಾ ಇದ್ರಿ.
ಹ್ಞೂ
ಸೊ ಇಲ್ಲಿ ಹೊರಗಡೆ ಇರೋರಿಗೆ, ನಿಮ್ಮ ಹೆಂಡತಿಗೆ, ನಿಮ್ಮ ಫ್ಯಾಮಿಲಿಯವ್ರಿಗೆ ಅದು ನೋವಾಗಿರುತ್ತೆ. ಸೊ ಆ ಸಂದರ್ಭದಲ್ಲಿ ಅವರು ಅವ್ರಿಗೇನು ಅನಿಸ್ತಂತೆ ಆ ಕುರಿತಾಗಿ ಹೇಳಿದ್ರ?
ಇಲ್ಲ ಮೇಡಮ್, ಆ ಥರ ಆದಾಗ ಆ ಥರ ಸುದ್ದಿ ನೋಡಿದಾಗ ಅವರು ನಮ್ಮ ಬಿಗ್ ಬಾಸ್ ತಂಡದವ್ರಿಗೆ ಫೋನ್ ಮಾಡಿದಾಗ ಅವರು ಹೇಳ್ತಾಯಿದ್ರು, ಎಲ್ಲ ಇನ್ಫಾರ್ಮೇಷನು ಕೊಡ್ತಾಯಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಆ ಥರ ಹೆವಿ ಇಂಜುರಿ, ಹೆವಿ ಜಾಸ್ತಿ ಆ ಥರ ಪ್ರಾಬ್ಲಮ್ ಆಗಿದ್ದು ಆಗಿದ್ದಿಲ್ಲ.
ಹ್ಞೂ ಹ್ಞೂ
ಕಾಲ ಮೇಲೆ ತ್ರಿವಿಕ್ರಮ್ ಮಂಜು ಬಿದ್ದಾಗ ಮಾತ್ರ ಡಾಕ್ಟ್ರೇ ನನಗೆ ಹೇಳಿದ್ರು ಮೂರು ವಾರ ರೆಸ್ಟ್ ಮಾಡಬೇಕು ಅಂತ.
ಹ್ಞೂ
ಆ್ಯಕ್ಚುಲಿ ಅದು ಬೋನ್ ಫ್ರ್ಯಾಕ್ಚರ್ ಆಗಿರೋದ್ರಿಂದ ಅದಕ್ಕೆ ಅವರು ಮೂರು ವಾರ ರೆಸ್ಟ್ ಮಾಡಬೇಕು ಅಂತ ಹೇಳಿದ್ರು.
ಹ್ಞೂ
ಆ ಟೈಮಲ್ಲಿ ಒಂದು ಸ್ವಲ್ಪ ಹೆದರಿದುಂಟು. ಅದಾದಮೇಲೆ ಮತ್ತೆ ನನ್ನ ಆಟ ನಾನು ಪ್ರಾರಂಭ ಮಾಡಿದೆ. ಈಗ ಮತ್ತೆ ಕಾಲು ನೋವು ಜಾಸ್ತಿ ಇದೆ, ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ.
ಹ್ಞೂ ಓಕೆ, ಆದಷ್ಟು ಬೇಗ ಹುಷಾರಾಗಿ ಅಂತ ನಾವು ಕೂಡ ಹಾರೈಸ್ತೀವಿ. ಹಾಗೆ ಗೋಲ್ಡ್ ಸುರೇಶ್ ಅವರಿಗೆ ಫೇಮಸ್ ಹೀರೋ ಅಂತ ಇದ್ರೆ ಯಾರು ಅಂತ
ಫೇಮಸ್ ನಮ್ಮ kannada ಇಂಡಸ್ಟ್ರಿಯಲ್ಲಿ ಫೇಮಸ್ ಹೀರೋ ಅಂದರೆ ನನ್ನ ಗಾಡ್ ಫಾದರ್ ಸುದೀಪ್ ಸರ್.
ನಮ್ಮ kannada ಇಂಡಸ್ಟ್ರಿಯಲ್ಲಿ? ಹ್ಮ್ ಹ್ಮ್
ಅವರೇ ನನಗೆ ಯಾವತ್ತು ಫೇವ್ರೇಟ್ ಹೀರೋ.
ಹ್ಮ್ ಅಂದರೆ ಮುಂಚೆಯಿಂದನೂ ಸುದೀಪ್ ಸರ್ ನಿಮ್ಗೆ ಇಷ್ಟ ಇದ್ರ, ಫೇವ್ರೇಟ್ ಇದ್ರ?
ಹಾಂ ಮೇಡಮ್, ಮುಂಚೆಯಿಂದನೂ ಸುದೀಪ್ ಸರ್.
ಹ್ಞೂ ಹ್ಞೂ ಫೇವ್ರೇಟ್ ಹೀರೋಯಿನ್ ಅಂದರೆ ಅದು ಹಳಬ್ರ ಆಗಿದ್ರು ಪರವಾಗಿಲ್ಲ, ಈಗಿರೋರಾದರೂ ಪರವಾಗಿಲ್ಲ.
ಲೀಲಾವತಿ ಅಮ್ಮ ಫೇವ್ರೇಟ್ ಹೀರೋಯಿನ್.
ಹ್ಞೂ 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 ಹ್ಞೂ
ತುಂಬ ಅವ್ರ ಸಿನಿಮಾಗಳನ್ನ ನೋಡಿದ್ದೀವಿ, ನೋಡ್ಕೊಂಡು ಬೆಳೆದಿದ್ದೀವಿ.
ಹ್ಞೂ ಹ್ಞೂ
ಎಲ್ಲ ಒಂದು ಕಡೆ ಲೀಲಾವತಿ ಅಮ್ಮ ಇಷ್ಟ ಆಗ್ತಾಯಿತ್ತು.
ಹ್ಞೂ ಇನ್ನು ಫೇವ್ರೇಟ್ ಕಾಮಿಡಿಯನ್ ಅಂತಿದ್ರೆ?
ಸಾಧು ಕೋಕಿಲ ಸರ್,
ಹ್ಞೂ ಹ್ಞೂ
ಅವ್ರ ಸ್ಕ್ರೀನ್ ಮೇಲೆ ಬರ್ತಾ ಇದ್ರೇ ಒಂಥರ ಕಾಮಿಡಿ.
ಹ್ಞೂ ಹ್ಞೂ.
Sadhu Kokila sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.